ಹಾಯ್ ಎಲ್ರಿಗೂ ನಮಸ್ಕಾರ. ಮೊದಲಿಗೆ ಎಲ್ರಿಗೂ ಶ್ರೀ ಕೃಷ್ಣ ಜನ್ಮಾಷ್ಟಮಿಯ ಶುಭಾಶಯಗಳು. ಶ್ರೀ ಕೃಷ್ಣ ಜನ್ಮಾಷ್ಟಮಿ ದಿನದ ವ್ಲಾಗ್ನ ನಿಮ್ಮ ಜೊತೆಗೆ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ಬೆಳಿಗ್ಗೆನೇ ಬೇಗ ಎದ್ದು ಸ್ನಾನ ಎಲ್ಲ ಮುಗಿಸ್ಕೊಂಡು ಬಂದೆ. ಈಗ ದೇವ್ರಿಗೆ ನೈವೇದ್ಯಕ್ಕೆ ಕರ್ಜಿಕಾಯಿ, ರವೆ ಉಂಡೆ, ಇನ್ನೂ ಒಂದಷ್ಟು ಸ್ವೀಟ್ಸ್ ಮಾಡ್ತಾಯಿದ್ದೀನಿ. ಪೂಜೆ ಮಾಡೋಕ್ಕೂ ಮುಂಚೆ ಗ್ಯಾಸ್ ಸ್ಟವ್ನೆಲ್ಲ ಚೆನ್ನಾಗಿ ಕ್ಲೀನ್ ಮಾಡಿಕೊಂಡು ಅರಿಶಿನ ಕುಂಕುಮ ಇಟ್ಟು ಪೂಜೆ ಮುಗಿಸ್ಕೊಂಡಿದ್ದಾಯಿತು. ಏನೇನೆಲ್ಲ ಸ್ವೀಟ್ ಮಾಡ್ತೀನಿ ನಿಮ್ಮ ಜೊತೆಗೆ ಶೇರ್ ಮಾಡ್ಕೊಳ್ತೀನಿ. ಬನ್ನಿ ವ್ಲಾಗ್ನ ಸ್ಟಾರ್ಟ್ ಮಾಡೋಣ. ರವೆ ಉಂಡೆ ಮಾಡ್ತಾಯಿದ್ದೀನಿ ಮೊದಲಿಗೆ. ಈಗ ಚಿರೋಟಿ ರವೆನ ಒಂದು 1/4 kg ಅಷ್ಟು ತೊಗೊಂಡಿದ್ದೀನಿ. ಸದ್ಯಕ್ಕೀಗ ಪೂಜೆಗೆ ಎಷ್ಟು ಬೇಕೋ ಅಷ್ಟೇ ಮಾಡ್ಕೊಳ್ತಾ ಇದ್ದೀನಿ. ಜಾಸ್ತಿ ರವೆ ಹಾಕ್ಕೊಂಡ್ಬಿಟ್ರೆ 1 ಗಂಟೆ ನನಗಿಲ್ಲೇ ಟೈಮ್ ಹಿಡಿದ್ಬಿಡುತ್ತೆ. ರವೆನ ಲೋ ಫ್ಲೇಮಲ್ಲಿ ಒಂದು 5 ನಿಮಿಷ ಹಸಿ ವಾಸನೆ ಹೋಗೋವರೆಗೂ ಹುರ್ಕೋಬೇಕಾಗತ್ತೆ. ಚಿರೋಟಿ ರವೆ ತುಂಬಾ ಚೆನ್ನಾಗಿರುತ್ತೆ ರವೆ ಉಂಡೆಗೆ. ನಾನು ಹೆಚ್ಚಾಗಿ ಚಿರೋಟಿ ರವೆ ಹಾಕಿನೇ ಮಾಡ್ತೀನಿ. ಈಗ ರವೆನೆಲ್ಲ ಚೆನ್ನಾಗಿ ಹುರ್ಕೊಂಡಿದ್ದೀನಿ. ಈಗ ಇದನ್ನು ಒಂದು ಬೌಲಿಗೆ ಸರ್ವ್ ಮಾಡ್ಕೊಳ್ತಾ ಇದ್ದೀನಿ. ಈಗ ಅದೇ ಕಡಾಯಿಗೆ ಸ್ವಲ್ಪ ತುಪ್ಪ ಹಾಕ್ಕೊಂಡು ಗೋಡಂಬಿ, ದ್ರಾಕ್ಷಿ, ಬಾದಾಮಿ ಹಾಕ್ಕೊಳ್ತಾ ಇದ್ದೀನಿ. ಯಾವುದೇ ಅಡುಗೆ ಮಾಡಿದ್ರೂ ಕೂಡ ಅದಕ್ಕೆ ದೇವರಿಗೆ ಅಂತ ಇಡೋವಂಥ ನೈವೇದ್ಯಕ್ಕೆ ತುಪ್ಪ ಇರಲೇಬೇಕು. ತುಂಬಾ ತುಪ್ಪ ಹಾಕೋಕ್ಕಾಗಲ್ಲ ಅನ್ನೋವಾಗ ನಾನು ಏನು ಮಾಡ್ತೀನಿ ಅಂದರೆ ಎಣ್ಣೆ ಜೊತೆಗೆ ಒಂದು 3 ಸ್ಪೂನ್ ತುಪ್ಪ ಕೂಡ ಹಾಕ್ಬಿಡ್ತೀನಿ. ಸೊ ಹೆಚ್ಚಾಗಿ ಒಂದೊಂದು ಟೈಮ್ ಆದಷ್ಟು ನಾನು ತುಪ್ಪದಲ್ಲೇ ಕೂಡ ಮಾಡ್ತೀನಿ. ಈಗ ಗೋಡಂಬಿನೆಲ್ಲ ಫ್ರೈ ಮಾಡ್ಕೊಂಡಿದ್ದೀನಿ. ಆ ಗೋಡಂಬಿನ ರವೆ ಜೊತೆಗೆ ಹಾಕ್ಕೊಂಡು ಸ್ವಲ್ಪ ಕೊಬ್ಬರಿ ತುರಿ ಹಾಗೆ ಸಕ್ಕರೆನ ಪೌಡ್ರು ಮಾಡ್ಕೊಂಡಿದ್ದೀನಿ. ಸ್ವಲ್ಪ ಏಲಕ್ಕಿ ಪುಡಿನ ಸೇರಿಸ್ಕೊಂಡಿದ್ದೀನಿ. ಈಗ ಇದನ್ನೆಲ್ಲ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಬಿಸಿ ಅಂದರೆ ಬಿಸಿ ಇದೆ. ಬಿಸಿ ಇರೋವಾಗಲೇ ಸ್ವಲ್ಪ ಚೆನ್ನಾಗಿ ಸಕ್ಕರೆ ಎಲ್ಲ ಮಿಕ್ಸ್ ಆಗಬೇಕು. ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡಿದ್ದಾಯಿತು. ಈಗ ಹಾಲು ಕಾಯಿಸ್ಕೊಂಡು ಇಟ್ಕೊಂಡಿದ್ದೆ. ಹಾಲು ಕೂಡ ಮೀಡಿಯಮಾಗಿ ಬಿಸಿ ಇದೆ. ಹಾಲನ್ನು ಇವಾಗ ಸ್ವಲ್ಪನೇ ಹಾಕ್ಕೊಂಡಿದ್ದೀನಿ. ಮೊದಲಿಗೆ ಸ್ವಲ್ಪ ಸ್ವಲ್ಪ ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊಬೇಕಾಗತ್ತೆ. ಜಾಸ್ತಿ ಹಾಲು ಹಾಕಿಬಿಟ್ರೆ ರವೆ ಉಂಡೆ ಕಟ್ಟೋಕ್ಕಾಗಲ್ಲ. ಹಾಗಾಗಿ ಸ್ವಲ್ಪ ಸ್ವಲ್ಪನೇ ಹಾಲು ಹಾಕ್ಕೋಬೇಕಾಗತ್ತೆ. ಬಿಸಿ ಬಿಸಿ ಇದೆ, ಆಗಲೇ ರವೆ ಉಂಡೆ ಕಟ್ಕೊಬಿಡ್ಬೇಕಾಗತ್ತೆ. ಈಗ ನೋಡಿ ರವೆ ಉಂಡೆ ಕಟ್ತಾಯಿದ್ದೀನಿ. ಎಷ್ಟು ಚೆನ್ನಾಗಿ ಬರ್ತಾಯಿದೆ ನೋಡಿ, ತುಂಬಾ ಚೆನ್ನಾಗಿ ಬರ್ತಾಯಿದೆ ನೋಡಿ. ತುಂಬ ಈಸಿ ಮಾಡ್ಕೊಳ್ಳೋದು, ಮಕ್ಳಿಗಂತೂ ತುಂಬಾ ಇಷ್ಟ ಆಗುತ್ತೆ. ನಾನಂತೂ ಎಷ್ಟು ತಿಂಡಿಗಳು ಮಾಡಿರ್ತೀನೋ, ಹೊರಗಡೆಯಿಂದ ತೊಗೊಂಡು ಬರೋದಂತೂ ತುಂಬ ಕಡಿಮೆ. ಮಕ್ಳುಗಳಿಗೆ ತುಂಬಾ ತಿಂಡಿ ಮಾಡ್ತೀನಿ. ಈಗ ಮಾಡಿದ್ರೆ ಇನ್ನು 3 ದಿನಕ್ಕೆ ಖಾಲಿ ಆಗಿಬಿಟ್ಟಿರುತ್ತೆ. ಹಂಗೆ ತಿಂದ್ಬಿಟ್ಟು ಖಾಲಿ ಮಾಡ್ತಾ ಇರ್ತಾರೆ. ನೋಡಿ ರವೆ ಉಂಡೆ ರೆಡಿ ಆಯಿತು. ಮೊದಲನೇ ನೈವೇದ್ಯ ರವೆ ಉಂಡೆ. ನೋಡೋದಕ್ಕೆ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ. ಪೂಜೆಗೆ ಎಷ್ಟು ಬೇಕೋ ಒಂದು 5 ಪೂಜೆಗೆ ಇಡ್ತೀನಿ. ಅದಾದಮೇಲೆ ಮಿಕ್ಕಿದ ಮಕ್ಕಳು ತಿನ್ಕೊಳ್ತಾರೆ. ಈಗ ಕರ್ಜಿಕಾಯಿ ಮಾಡ್ಕೊಳ್ತಾ ಇದ್ದೀನಿ. ಕರ್ಜಿಕಾಯಿ ರೆಸಿಪಿ ಈಗಾಗಲೇ ಶೇರ್ ಮಾಡಿದ್ದೀನಿ, ಹಾಗಾಗಿ ಡೀಟೇಲಾಗಿ ಅದನ್ನು ನಾನಿಲ್ಲಿ ಶೇರ್ ಮಾಡ್ಕೊಳ್ತಾ ಇಲ್ಲ.
ಹಾಗಾಗಿ ಇವಾಗೇನು
ಇಲ್ಲಿ ಇವತ್ತು 2 ಥರ ಕರ್ಜಿಕಾಯಿ ಮಾಡ್ತಾಯಿದ್ದೀನಿ. ಒಂದು ಕೊಬ್ಬರಿ ಹಾಕಿ ಮಾಡೋದು, ಇನ್ನೊಂದು ಬಂದು ಎಳ್ಳಿಂದ ಮಾಡೋದು ಮಾಡ್ಕೊಳ್ತಾ ಇದ್ದೀನಿ. ಸೊ ಎರಡು ಥರ ನೈವೇದ್ಯ ಆಗುತ್ತೆ ಅಂತ ಹೇಳಿ. ಕರ್ಜಿಕಾಯಿ ಎಲ್ಲ ತುಂಬ ತುಂಬ ಚೆನ್ನಾಗಿರುತ್ತೆ. ನನಗಂತೂ ನಿಜವಾಗ್ಲೂ ತುಂಬಾ ಇಷ್ಟ ಆಗುತ್ತೆ. ಈಗ ಕರ್ಜಿಕಾಯಿ ರೆಡಿ ಆಯಿತು. ಎಣ್ಣೆ ಒಳಗಡೆ ನಾನಿಲ್ಲಿ ಒಂದು 3 ಸ್ಪೂನ್ ತುಪ್ಪನ ಸೇರಿಸ್ಕೊಂಡ್ಬಿಟ್ಟಿದ್ದೀನಿ. ಕರ್ಜಿಕಾಯಿಗಳನ್ನ ಒಂದೊಂದೇ ಹಾಕ್ತಾಯಿದ್ದೀನಿ. ತುಂಬಾ ಚೆನ್ನಾಗಿ ಬರ್ತಾಯಿದೆ. ನನಗಂತೂ ತುಂಬಾ ಇಷ್ಟ ಆಗುತ್ತೆ ದೇವರಿಗೆ ಎಲ್ಲ ಥರ ನೈವೇದ್ಯ ಮಾಡಿಡೋಣ ಅಂಥೇಳಿ. ಮಾಡೋರಂತೂ ಕೃಷ್ಣ ಜನ್ಮಾಷ್ಟಮಿಗೆ 56 ನೈವೇದ್ಯಗಳನ್ನ ಕೂಡ ಮಾಡೋ ಅಂಥವ್ರಿದ್ದಾರೆ. ಭಗವಂತ ನನ್ನ ಕೈನಲ್ಲಿ ಎಷ್ಟು ಶಕ್ತಿ ಕೊಟ್ಟಿದ್ದಾನೋ ಅಷ್ಟು ಮಾಡ್ತಾಯಿದ್ದೀನಿ. ಈಗ ಕರ್ಜಿಕಾಯಿ ಎಲ್ಲ ಆಯಿತು. ಈಗ ಎರಡು ನೈವೇದ್ಯ ಮಾಡ್ಕೊಂಡಿದ್ದೀನಿ. ಮಿಕ್ಕಿರೋಂಥ ನೈವೇದ್ಯಗಳೆಲ್ಲ ಸಂಜೆ ಬಂದು ಮಾಡ್ತೀನಿ. ಈಗ ದೇವಸ್ಥಾನಕ್ಕೆ ಹೊರಟಿದ್ದೀನಿ. ರಾಜಾಜಿನಗರ್ನಲ್ಲಿರುವಂಥ ಇಸ್ಕಾನ್ ಟೆಂಪಲಿಗೆ ಹೊರಟಿದ್ದೀನಿ. ನೋಡಿ, ರೆಡಿಯೆಲ್ಲ ಆಗಿದ್ದಾಯಿತು. ಹಾಗೆ ಕೃಷ್ಣನ ದಾನ ಕೊಡಬೇಕು ಅಂತ ಹೇಳದ್ನಲ್ಲ, ನೋಡಿ ಬಾಲಕೃಷ್ಣ. ಕೃಷ್ಣನ ಒಂದು ಬಟ್ಲಲ್ಲಿ ಇಟ್ಕೊಂಡು ಅದ್ರ ಜೊತೆಗೆ ಬೆಣ್ಣೆ ಇಟ್ಟು ದಾನ ಕೊಡ್ತಾಯಿದ್ದೀನಿ. ಯಾರಿಗಂದರೆ ಅವ್ರಿಗೆ ದಾನ ಕೊಟ್ಟು ಅವ್ರು ಸುಮ್ಮನೆ ಎಲ್ಲೋ ಒಂದು ಕಡೆ ಇಟ್ಟು ಪೂಜೆ ಮಾಡ್ದಿರ ಇದ್ದರೆ ಅದು ನಮಗೆ ಒಳ್ಳೇದಲ್ಲ. ಹಾಗಾಗಿ ಕೃಷ್ಣನಿಗೆ ಪೂಜೆ ಮಾಡೋ ಅಂಥವ್ರು, ಕೃಷ್ಣನ ಸೇವೆ ಮಾಡೋ ಅಂಥವ್ರಿಗೇ ಕೊಡ್ತಾಯಿದ್ದೀನಿ. ಈಗ ದೇವಸ್ಥಾನಕ್ಕೆ ಹೋಗುವಾಗ ಅಲ್ಲಿ ನನಗೆ ನನ್ನ ಫ್ರೆಂಡ್ಸ್ ಸಿಗ್ತಾರೆ. ಅವರು ಸದಾ ಕೃಷ್ಣನ ಸೇವೆ ಮಾಡ್ತಿರ್ತಾರೆ. ಅಂಥವ್ರಿಗೆ ಕೊಟ್ಟರೆ ತುಂಬ ಒಳ್ಳೆಯದು. ಕೃಷ್ಣನ ದಾನ ಕೊಡೋದ್ರಿಂದ ಮಕ್ಕಳಾಗ್ತಾರೆ ಮಕ್ಕಳಿಲ್ಲದೆ ಇರೋರಿಗೆ, ಹಾಗೆ ಗಂಡು ಮಕ್ಕಳಿಲ್ಲದೆ ಇರೋರಿಗೆ ಗಂಡು ಮಕ್ಕಳ ಭಾಗ್ಯ ಕೂಡ ಸಿಗುತ್ತೆ. ಮುಂದಿನ ಜನ್ಮದಲ್ಲಿ ಕೂಡ ಗಂಡು ಮಕ್ಕಳಾಗುವಂಥ, ಈಗ ಗಂಡು ಮಕ್ಕಳಿಲ್ಲ ಅಂದರೆ ಮುಂದಿನ ಜನ್ಮದಲ್ಲಿ ಗಂಡು ಮಕ್ಕಳಾಗ್ತಾರೆ ಅನ್ನೋ ಒಂದು ನಂಬಿಕೆ. ಇದನ್ನೆಲ್ಲ ನಾನು ಸ್ಟ್ರಿಕ್ಟಾಗಿ ಫಾಲೋ ಮಾಡ್ತೀನಿ. ಹಾಗಾಗಿ ಈ ಥರ ನಾವು ತೊಗೊಂಡೋಗೋದು ಏನೂ ಇಲ್ಲ, ದಾನ ಧರ್ಮ ಏನಾದರೂ ಒಂದು ಮಾಡಲೇಬೇಕು. ಸೊ ಇದೆಲ್ಲ ನಮಗೆ ಮುಂದೆ ಒಂದು ದಿನಕ್ಕೆ ಯೂಸ್ ಆಗುತ್ತೆ. ಸೊ ಹಾಗಾಗಿ ಇದನ್ನೆಲ್ಲ ನಾನು ಪಾಲಿಸ್ತೀನಿ. ಸೊ ಈಗ ನಾನು ಮಕ್ಕಳೆಲ್ಲ ಹೊರಟಿದ್ದೀವಿ. ನನ್ನ ಜೊತೆ ದೇವಿದ್ದಾನೆ, ನನ್ನ ರೀಲ್ ಮಗ. ನನಗೆ ಎಲ್ಲೇ ಹೋದರೂ ಕೂಡ ಅವ್ನು ನನ್ನ ಜೊತೆಗಿರ್ತಾನೆ, ತುಂಬ ಸಪೋರ್ಟಿವ್ ಆಗಿರ್ತಾನೆ. ರೀಲ್ ಮಗ ರಿಯಲ್ ಮಗನ ಥರ ಆಗೋಗ್ಬಿಟ್ಟಿದ್ದಾನೆ. ಮನೆಗೆ ಏನೇ ಬೇಕಂದರೂ ಅವನಿಗೆ ಫೋನ್ ಮಾಡಿ ಕರೆಸ್ತೀನಿ. ತುಂಬ ಒಳ್ಳೆ ಹುಡುಗ. ದೇವರ ದರ್ಶನ ಅಂತೂ ಇವತ್ತು ತುಂಬ ತುಂಬ ಚೆನ್ನಾಗಾಯಿತು. ವಿಪರೀತ ಮಳೆ, ಮಧ್ಯಾಹ್ನ 2ರಿಂದ 2:30 3 ಗಂಟೆ ತನಕ ಲಕ್ಷಾಂತರ ಜನ ಬಂದಿದ್ದರು. ಲಕ್ಷ ಲಕ್ಷ ಲೆಕ್ಕದಲ್ಲಿ ಬಂದಿದ್ದರು. ಎಷ್ಟು ಮಳೇಲಿ ನಿಂತಿದ್ರಂತೀರ. ಎಷ್ಟು ಚೆನ್ನಾಗಿ ದೇವ್ರುಗಳ ದರ್ಶನ ಆಯಿತು ಅಂದರೆ ಎಲ್ಲ ದೇವರಿಗೂ ತುಂಬ ಚೆನ್ನಾಗಿ ಅಲಂಕಾರ ಮಾಡಿದರು. ನಾನು ಇದೇ ಮೊದಲನೇ ಸಾರಿ ಕೃಷ್ಣ ಜನ್ಮಾಷ್ಟಮಿ ದಿನ ಇಸ್ಕಾನ್ಗೋಗಿ ದರ್ಶನ ಮಾಡ್ಕೊಂಡು ಬಂದಿರೋದು. ಮನೆ ಹತ್ತಿರದಲ್ಲೇ ಇರೋವಂಥ ದೇವಸ್ಥಾನಗಳಿಗೆ, ಕೃಷ್ಣನ ದೇವಸ್ಥಾನಗಳಿಗೆ, ರಾಮನ ದೇವಸ್ಥಾನಗಳಿಗೆ ಹೋಗ್ಬಿಟ್ಟು ಬಂದುಬಿಡ್ತಾ ಇದ್ದೆ. ಆದರೆ ಈ ಸಾರಿ ಇಲ್ಲಿಗೆ ಹೋದೆ. ದರ್ಶನ ಅಂತೂ ನಮಗೆ ತುಂಬ ತುಂಬ ಚೆನ್ನಾಗಾಯಿತು. ದೇವರ ಅಲಂಕಾರ ನೋಡೋಕ್ಕಂತೂ ಎರಡು ಕಣ್ಗಳು ಸಾಲದು ಅನ್ನಿಸ್ತು, ಅಷ್ಟು ಚೆನ್ನಾಗಿತ್ತು. ದರ್ಶನ ಎಲ್ಲ ಮುಗಿಸ್ಕೊಂಡು ಮನೆಗೆ ಬಂದ್ವಿ. ಈಗ ಶಂಕರ ಪೋಳಿ ಮಾಡ್ತಾಯಿದ್ದೀನಿ. 2 ಟೀ ಸ್ಪೂನಷ್ಟು ನಾನಿಲ್ಲಿ ಚಿರೋಟಿ ರವೆ ಹಾಕ್ಕೊಂಡು ಒಂದು 2 ಕಪ್ಪಷ್ಟು ನಾನಿಲ್ಲಿ ಮೈದಾ ಹಿಟ್ಟನ್ನು ಸೇರಿಸ್ಕೊಂಡು ಹಾಗೆ ಸಕ್ಕರೆ ಸೇರಿಸ್ಕೊಳ್ತಾ ಇದ್ದೀನಿ. ಸಕ್ಕರೆ ಜೊತೆಗೆ ಹಾಕ್ಕೊಂಡು ರುಬ್ಕೊಂಡಿದ್ದೀನಿ.
ಒಂದು 3 ಏಲಕ್ಕಿನೂ
ಈಗ ಸಕ್ಕರೆನೆಲ್ಲ ಇದ್ರ ಜೊತೆಗೆ ಹಾಕ್ಕೊಂಡು ಮಿಕ್ಸ್ ಮಾಡ್ಕೊಂಡಿದ್ದೀನಿ. ಈಗ ಇದಕ್ಕೆ ಕಾದಿರುವಂಥ ಎಣ್ಣೆ ಒಂದು ಸೌಟಷ್ಟು ಸೇರಿಸ್ಕೊಂಡಿದ್ದೀನಿ. ಕಾದಿರುವಂಥ ಎಣ್ಣೆನೂ ಹಾಕ್ಕೋಬೋದು, ತುಪ್ಪನೂ ಹಾಕ್ಕೋಬೋದು. ಈಗ ಇದನ್ನೆಲ್ಲ ಹಾಕ್ಕೊಂಡು ಚೆನ್ನಾಗಿ ಸ್ವಲ್ಪ ಸ್ಪೂನಲ್ಲಿ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ ಮೊದಲಿಗೆ. ನೋಡಿ, ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಈಗ ಇದು ಚೆನ್ನಾಗಿ ಮಿಕ್ಸ್ ಆಗಿದೆ. ಚೆನ್ನಾಗಿ ಈಗ ಕೈನಲ್ಲಿ ಕಲಸಿದ್ರೆ ನೋಡಿ ಈ ರೀತಿ ಉಂಡೆ ಥರ ಬರಬೇಕು. ಈಗ ಚೆನ್ನಾಗಿ ಶಂಕರಪೋಳಿ ಬರುತ್ತೆ. ನೋಡಿ, ಉಂಡೆ ಥರ ಬರ್ತಾ ಇದೆ. ಈಗ ಇದು ಚೆನ್ನಾಗಾಗಿದೆ. ಈಗ ಇದಕ್ಕೆ ಒಂದು ಕಾಲು ಗ್ಲಾಸಷ್ಟು ಹಾಲನ್ನು ಸೇರಿಸ್ಕೋಬೇಕು ಅಷ್ಟೇ. ಹಾಲನ್ನು ಸ್ವಲ್ಪ ಸ್ವಲ್ಪನೇ ಹಾಕ್ಕೊಳ್ಳಿ, ಜಾಸ್ತಿ ಆಗೋಯ್ತು ಅಂದರೆ ತೆಳುವಾಗೋಗ್ಬಿಡುತ್ತೆ, ಮತ್ತೆ ಹಿಟ್ಟು ಜಾಸ್ತಿ ಜಾಸ್ತಿ ಹಿಡಿಯುತ್ತೆ ಇದು. ಹಾಗಾಗಿ ಒಂದು ಹದಕ್ಕೆ ಕಲಿಸ್ಕೋಬೇಕಾಗತ್ತೆ. ಹಾಗಾಗಿ ಕಡಿಮೆನೇ ಹಾಲು ಹಾಕ್ಕೊಂಡ್ರೆ ತುಂಬ ಒಳ್ಳೆಯದು. ನೋಡಿ, ಈ ಹದಕ್ಕೆ ಬರಬೇಕು ಹಿಟ್ಟು. ಈಗ ಇದು ಚೆನ್ನಾಗಿ ಮಿಕ್ಸ್ ಆಗಿದೆ. ಇಲ್ದಿದ್ರೆ ಸ್ವಲ್ಪ ಒಡಕ್ಲು ಒಡಕ್ಲು ಥರ.
ಕಾಣುತ್ತೆ.
ಈಗ ಹಿಟ್ಟನ್ನು ಚೆನ್ನಾಗಿ ನಾದ್ಕೊಂಡಿದ್ದೀನಿ. ಈಗ ಶಂಕರಪೋಳಿ ಮಾಡ್ತಾಯಿದ್ದೀನಿ. ಸ್ವಲ್ಪ ಇದನ್ನು ಮಂದಕ್ಕೆ ಮಾಡ್ಕೋಬೇಕು. ತುಂಬ ತೆಳ್ಳಗಾಗೋದ್ರೆ ಕ್ರಿಸ್ಪಿ ಕ್ರಿಸ್ಪಿಯಾಗಿ ಬಂದ್ಬಿಡುತ್ತೆ, ಅಷ್ಟು ಚೆನ್ನಾಗಿರಲ್ಲ. ಸ್ವಲ್ಪ ಕ್ರಿಸ್ಪಿಯಾಗಿ ಬಂದರೆ ಸಾಕು. ಹಾಗಾಗಿ ನಾನು ಸ್ವಲ್ಪ ಮಂದಕ್ಕೆ ಮಾಡ್ಕೊಳ್ತಾ ಇದ್ದೀನಿ. ನೋಡಿ, ಈ ಥರ ಡಿಸೈನ್ಸ್ ಡಿಸೈನ್ಸ್ ತುಂಬಾ ಸಿಗುತ್ತೆ. ನಮಗೆ ಬೇಕಾದಂಥ ಡಿಸೈನಲ್ಲಿ ಮಾಡ್ಕೊಂಡು ತಿನ್ಬೋದು. ಮಕ್ಕಳು ಕೂಡ ಮಾಡಿಕೊಟ್ರೆ ತುಂಬ ಖುಷಿಯಾಗುತ್ತೆ. ನನ್ನ ಕೃಷ್ಣ ಕೂಡ ಈಗ ತುಂಬಾ ಖುಷಿ ಪಡ್ತಾನೆ. ಸೊ ವೆರೈಟಿ ವೆರೈಟಿ ಥರ ಮಾಡ್ತಾಯಿದ್ದೀನಿ. ಹಾಗಾಗಿ ಈಗ ಶಂಕರಪೋಳಿ ಕೂಡ ಆಯ್ತಾ ಬಂತು. ಈಗ ಇದನ್ನು ಎಣ್ಣೆಗೆ ಹಾಕಿದ್ರೆ ಶಂಕರಪೋಳಿ ನೈವೇದ್ಯ ಕೂಡ ಆಯಿತು. ನೋಡಿ, ಇಷ್ಟು ಮಂದಕ್ಕೆ ಮಾಡ್ಕೋಬೇಕಾಗತ್ತೆ, ತುಂಬಾ ಚೆನ್ನಾಗಿರುತ್ತೆ. ಸೊ ಈಗ ಒಂದೊಂದೇ ಒಂದೊಂದೇ ಎಣ್ಣೆಗೆ ಬಿಡ್ತಾ ಇದ್ದೀನಿ. ಶಂಕರಪೋಳಿ ಕೂಡ ಆಯಿತು. ಇದೆಲ್ಲ ಕೂಡ ತುಂಬಾ ಈಸಿಯಾಗಿರುವಂಥ ರೆಸಿಪಿ, ತುಂಬಾ ಸುಲಭವಾಗಿ ಮಾಡ್ಕೊಂಬಿಡ್ಬೋದು. ಹಾಗಾಗಿ ಸಣ್ಣ ಸಣ್ಣ ನೈವೇದ್ಯಗಳನ್ನಷ್ಟೇ ಮಾಡ್ಕೊಳ್ತಾ ಇದ್ದೀನಿ. ಈಗ ಶಂಕರಪೋಳಿ ಆಯಿತು, ಒಂದು ಪ್ಲೇಟಿಗೆ ಸರ್ವ್ ಮಾಡ್ಕೊಳ್ತಾ ಇದ್ದೀನಿ. ಇದನ್ನು ಎರಡು ಥರ ಮಾಡ್ಕೊಂಡಿದ್ದೀನಿ. ಈಗ ಉದ್ದಿನವಡೆ ಮಾಡ್ತಾಯಿದ್ದೀನಿ. ಉದ್ದಿನವಡೆ ಅಂತೂ ಪ್ರತಿ ಹಬ್ಬಕ್ಕೂ ಮಾಡೇ ಮಾಡ್ತೀನಿ, ತಪ್ಪಿಸೋದಿಲ್ಲ. ಈಗ ಉದ್ದಿನವಡೆಗೆ ಇವತ್ತು ನಾನು ಈರುಳ್ಳಿ ಎಲ್ಲ ಹಾಕ್ತಾಯಿಲ್ಲ, ಬರೀ ಮೆಣಸು ಹಾಗೆ ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಹಸಿಮೆಣಸಿನ್ಕಾಯಿ ಇಷ್ಟೇ ಹಾಕ್ತಾಯಿದ್ದೀನಿ. ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕ್ತಾಯಿದ್ದೀನಿ.
ಈಗ ಒಡೆನ್
ಚೆನ್ನಾಗಿ ತಟ್ಕೊಂಡು ಎಣ್ಣೆಗೆ ಬಿಡ್ತಾಯಿದ್ದೀನಿ. ಇವತ್ತು ಉದ್ದಿನವಡೆ ತುಂಬಾ ಚೆನ್ನಾಗಾಗಿದೆ. ಹಾಗೆ ರೀಸೆಂಟಾಗಿ ವರಮಹಾಲಕ್ಷ್ಮಿ ವ್ರತದ ದಿನದ ಒಂದು ವ್ಲಾಗ್ನ ನಿಮ್ಮ ಜೊತೆಗೆ ಶೇರ್ ಮಾಡ್ಕೊಂಡಿದ್ದೆ. ಅದರಲ್ಲಿ ನಾನು ಮರೆತುಬಿಟ್ಟು ನಾನು ವಡೆಗೆ ಹಾಗೆ ಚಿತ್ರಾನ್ನಕ್ಕೆ ಈರುಳ್ಳಿನ ಬಳಸ್ಬಿಟ್ಟಿದ್ದೆ. ಅಂದರೆ ತುಂಬ ದೊಡ್ಡ ತಪ್ಪೇನಿಲ್ಲ, ಸುಮಾರು ಜನ ಈರುಳ್ಳಿನ ಹಾಕಿ ಕೂಡ ನೈವೇದ್ಯ ಮಾಡ್ತಾರೆ. ಆದರೆ ವ್ರತದ ದಿನಗಳಲ್ಲಿ ಮಾತ್ರ ಈರುಳ್ಳಿನ ಬಳಸಬಾರ್ದು. ನನಗೆ ಮೊನ್ನೆ ನನ್ನ ಗಮನಕ್ಕೆ ಬಂದಿರಲಿಲ್ಲ, ಅಂದರೆ ಬೇಗ ಬೇಗ ಪೂಜೆ ಮಾಡ್ತಾ ಇದ್ನಲ್ಲ, ಹಾಗಾಗಿ ಪ್ರತಿದಿನ ಮಾಡೋ ಥರನೇ ಮಾಡಿಬಿಟ್ಟೆ. ಅದೊಂದು ನನಗೆ ನನ್ನ ಫಾಲೋವರ್ ಒಬ್ಬರು, ಮೇಡಮ್ ಈರುಳ್ಳಿ ಬಳಸಿದಿರಲ್ಲ ಬಳಸ್ಬೋದಾ ಅನ್ನೋವರೆಗೂ ನನ್ನ ಗಮನಕ್ಕೆ ಬಂದಿರಲಿಲ್ಲ. ಅದಾದಮೇಲೆ ಬಂತು. ವ್ರತದ ದಿನ ಮಾತ್ರ ಈರುಳ್ಳಿ ಬಳಸಬಾರ್ದು, ಹಬ್ಬದ ದಿನಗಳಲ್ಲಿ ಬಳಸ್ಬೋದು. ತುಂಬ ದೊಡ್ಡ ತಪ್ಪೇನಾಗಲ್ಲ, ದೇವ್ರು ಖಂಡಿತ ಕ್ಷಮಿಸ್ತಾನೆ. ನಾವು ಮನುಷ್ಯರು ಅಪ್ಪಿತಪ್ಪಿ ತಪ್ಪು ಮಾಡೇ ಮಾಡ್ತೀವಿ.
ಪೂಜೆಗಳು ಮಾಡೋವಾಗ ಅಂತೂ ಒಂದಲ್ಲ ಒಂದು ತಪ್ಪುಗಳಾಗಿರುತ್ತೆ. ಅದಕ್ಕೆ ಪೂಜೆ ಎಲ್ಲ ಮುಗಿದ್ಮೇಲೆ ನಾವು ಮಾಡಿರುವಂಥ ಪೂಜೆನಲ್ಲಿ ಏನಾದರೂ ಲೋಪ ದೋಷ ಇದ್ದರೆ ಕ್ಷಮಿಸಪ್ಪ ದೇವ್ರೆ ಅಂತ ಕೇಳ್ತೀವಿ. ದೇವ್ರು ಖಂಡಿತ ಕ್ಷಮಿಸ್ತಾನೆ, ಹಾಗೆ ಸಾಧಿಸಲ್ಲ, ದ್ವೇಷ ಇಟ್ಕೊಳ್ಳಲ್ಲ ಮನುಷ್ಯರ ಥರ. ಓ ಇವ್ನು ನನಗೆ ಈ ಥರ ಏನೋ ಮಾಡಿದ್ದಾನೆ, ಇವನಿಗೆ ಮುಂದೆ ಹಿಂಗೆ ಮಾಡ್ಬೇಕಂಥೇಳಿ. ಅಷ್ಟು ದೊಡ್ಡ ವಿಷಯ ಏನಾಗಲ್ಲ. ಬಟ್ ಆದರೆ ವ್ರತದ ದಿನ ಮಾತ್ರ ಈರುಳ್ಳಿನ ಬಳಸಿದ್ದು ತಪ್ಪು. ನನ್ನ ಗಮನ ಕೂಡ ಬಂದಿರಲಿಲ್ಲ, ದಯವಿಟ್ಟು ಕ್ಷಮೆ ಇರಲಿ. ಹಾಗೆ ಈಗ ಇನ್ಸ್ಟೆಂಟ್ ಚಕ್ಲಿ ಮಾಡ್ತಾಯಿದ್ದೀನಿ. ಇನ್ಸ್ಟೆಂಟ್ ಚಕ್ಲಿ ಮಾಡೋಕ್ಕೆ 1.5 ಕಪ್ಪಷ್ಟು ಅಕ್ಕಿ ಹಿಟ್ಟು, ಹಾಗೆ 1 ಕಪ್ಪಷ್ಟು ಕಡಲೆ ಹಿಟ್ಟು, ರುಚಿಗೆ ತಕ್ಕಷ್ಟು ಉಪ್ಪು, ಜೀರಿಗೆ, ಖಾರದ ಪುಡಿ ಕೂಡ ರುಚಿಗೆ ತಕ್ಕಷ್ಟನ್ನೇ ಸೇರಿಸ್ಕೊಂಡಿದ್ದೀನಿ. ಹಾಗೆ 4 ಟೇಬಲ್ ಸ್ಪೂನಷ್ಟು ಕಾದಿರೋಂಥ ಎಣ್ಣೆ ಸೇರಿಸ್ಕೊಂಡಿದ್ದೀನಿ. ಈಗ ಇದನ್ನೆಲ್ಲ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ನೋಡಿ, ಈ ಥರ ಉಂಡೆ ಕಟ್ಟಿದಾಗ ಹಿಟ್ಟಿ ಥರ ಬಂತು ಉಂಡೆ ಅಂದರೆ ತುಂಬ ಚೆನ್ನಾಗಿ ಚಕ್ಲಿ ಬರುತ್ತೆ. ಈಗ ಇದಕ್ಕೆ ಸ್ವಲ್ಪ ಸ್ವಲ್ಪ ನೀರನ್ನು ಸೇರಿಸ್ಕೊಂಡಿದ್ದೀನಿ. ನೀರನ್ನು ಸೇರಿಸ್ಕೊಂಡು ಚೆನ್ನಾಗಿ ಅದಕ್ಕೆ ಹಿಟ್ಟನ್ನು ಚೆನ್ನಾಗಿ ನಾದ್ಕೋಬೇಕಾಗತ್ತೆ. ನೀರನ್ನು ನೋಡ್ಕೊಂಡು ನೋಡಿಕೊಂಡೇ ಹಾಕೋಬೇಕಾಗತ್ತೆ. ನೀರೇನಾದರೂ ಜಾಸ್ತಿ ಆಯ್ತಂದರೆ ಹಿಟ್ಟು ತುಂಬಾ ತೆಳುವಾಗ್ಬಿಡುತ್ತೆ. ನೋಡಿ, ಈ ಹದಕ್ಕೆ ಬಂದರೆ ಸಾಕು, ಚಕ್ಲಿ ಗರಿಗರಿಯಾಗಿ ತುಂಬಾ ಚೆನ್ನಾಗಾಗತ್ತೆ, ತುಂಬಾ ರುಚಿಯಾಗಿರುತ್ತೆ. ಈವ್ನಿಂಗ್ ಟೈಮಲ್ಲಂತೂ 10 ನಿಮಿಷದಲ್ಲಿ ಈ ಇನ್ಸ್ಟಂಟ್ ಚಕ್ಲಿ ಮಾಡ್ಕೋಬೋದು. ಕಾಫಿ ಟೀ ಜೊತೆಗೆ ಸ್ನ್ಯಾಕ್ಸ್ ಬೇಕು ಅಂದ್ರಂತೂ ಸುಲಭವಾಗಿ ಮಾಡ್ಕೋಬೋದು. ಈಗ ಚಕ್ಲಿ ಕೂಡ ರೆಡಿ ಆಯಿತು. ಎಷ್ಟು ಚೆನ್ನಾಗಿ ಬಂದಿದೆ ನೋಡಿ ಚಕ್ಲಿ. ಈಗ ನಾನು ಎಣ್ಣೆಗೆ ಬಿಡ್ತಾ ಇದ್ದೀನಿ ಚಕ್ಲಿನ. ಚಕ್ಲಿನ ಎಣ್ಣೆಗೆ ಬಿಟ್ಟ ಮೇಲೆ ಚಕ್ಲಿ ಸ್ವಲ್ಪ ಚೆನ್ನಾಗಿ ಬೇಯೋವರೆಗೂ ಹಾಗೇ ಇರಬೇಕು. ಎಣ್ಣೆಯಿಂದ ಸ್ವಲ್ಪ ಚಕ್ಲಿ ಉಬ್ಬಿ ಮೇಲ್ಗಡೆ ಬರುತ್ತೆ, ಆಗ ಚೆನ್ನಾಗಿ ಬೆಂದಿದೆ ಅಂಥೇಳಿ. ಇಲ್ಲದೇ ಇದ್ದರೆ ಚಕ್ಲಿ ಒಳಗಡೆ ಸ್ವಲ್ಪ ಹಿಟ್ಟಿಟ್ಟು ಹಾಗೆ ಸಿಗುತ್ತೆ. ಈಗ ಇದು ನೋಡಿ ಚೆನ್ನಾಗಿ ಉಬ್ಬಿ ಮೇಲ್ಗಡೆ ಬಂದಿದೆ. ಈಗ ಇದನ್ನು ಪಕ್ಕಕ್ಕೆ ತಿರುಗಿಸ್ಕೋಬೋದು. ನೋಡಿ ಎಷ್ಟು ಚೆನ್ನಾಗಿ ಚಕ್ಲಿ ಆಗಿದೆ ನೋಡಿ, ಗೋಲ್ಡನ್ ಕಲರಲ್ಲಿ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ. ಇದೊಂಥರ ದಿಢೀರ್ ಚಕ್ಲಿ ಅಂತ ಹೇಳ್ಬೋದು. ನಿಮ್ಗೆ ಅನಿಸಿದ ತಕ್ಷಣವೇ ಮಾಡ್ಕೋಬೋದು. ನೋಡಿ ರೆಡಿ ಆಯಿತು ಚಕ್ಲಿ ಕೂಡ, ತುಂಬಾ ಚೆನ್ನಾಗಿ ಬಂತು ಚಕ್ಲಿ. ಇನ್ನು ವೆರೈಟಿ ವೆರೈಟಿ ಆಫ್ ಚಕ್ಲಿಗಳನ್ನ ಮಾಡ್ಬೋದು. ಇದೇ ಸೇಮ್ ಚಕ್ಲಿನೇ ನೀವು ತುಪ್ಪದಲ್ಲಿ ಮಾಡಿದ್ರೆ ಇನ್ನೂ ತುಂಬಾ ರುಚಿಯಾಗಿರುತ್ತೆ. ಈಗ ಚಕ್ಲಿ ಎಲ್ಲ ರೆಡಿ ಆಯಿತು. ಈಗ ಪೂಜೆಗೆ ಎಲ್ಲ ಸಿದ್ಧತೆ ಮಾಡ್ಕೋಬೇಕು. ಪೂಜೆಗೆ ಇವಾಗ ನಾನು ಮಕ್ಕಳು ಎಲ್ಲರೂ ಸೇರಿಕೊಂಡು ಸಿದ್ಧತೆ ಮಾಡ್ತಾಯಿದ್ದೀವಿ. ನೈವೇದ್ಯ ಎಲ್ಲ ರೆಡಿ ಮಾಡಿದ್ದಾಯಿತು. ಇಲ್ಲಿ ಇನ್ನೊಂದು 2-3 ನೈವೇದ್ಯ ತೋರ್ಸೋಕ್ಕಾಗಲಿಲ್ಲ ನನಗೆ, ಹಾಗಾಗಿ ಶೇರ್ ಮಾಡ್ಕೊಂಡಿಲ್ಲ. ಮೊದಲಿಗೆ ನಾನು ಮಕ್ಕಳಿಬ್ಬರೂ ಸೇರಿಕೊಂಡು ನೋಡಿ ಪಾದನ ಹಾಕಿದ್ವಿ. ಮುಕ್ಕಾಲು ಭಾಗ ಆಲ್ಮೋಸ್ಟ್ ಎಲ್ಲನೂ ಕೂಡ ಚಿನ್ನಿನೇ ಮಾಡಿದ್ಲು, ನಂದೇನೂ ಇಲ್ಲ ಅಂತ ಹೇಳ್ಬೋದು. ಸುಮ್ಮನೆ ಜಸ್ಟ್ ಜಸ್ಟ್ ಹೂವುಗಳನ್ನ ಅಷ್ಟೇ ಇಟ್ಟೆ. ಈಗ ಪೂಜೆನ ಆರಂಭ ಮಾಡಿದ್ದೀನಿ. ಪೂಜೆನ 9:30 10 ಗಂಟೆ ಆಗಿತ್ತು ನಾನು ಆರಂಭ ಹಾಗೆ ಕೃಷ್ಣ ಇಷ್ಟು ದಿನ ನಮ್ಮ ಮನೆಯಲ್ಲಿ ಇರಲಿಲ್ಲ.
ಮಾಡಿದಾಗ.
ಕೃಷ್ಣನಿಗೆ ಏನಾಗಿತ್ತು, ಕೃಷ್ಣನ ಕತೆ ಏನು ಅನ್ನೋದನ್ನು ನೆಕ್ಸ್ಟ್ ವ್ಲಾಗಲ್ಲಿ ಖಂಡಿತ ಶೇರ್ ಮಾಡ್ಕೊಳ್ತೀನಿ. ಗುರುವಾರದ ದಿವಸ ಹೋಗಿ ನಾನು ಕೃಷ್ಣನ ತೊಗೊಂಡು ಬಂದೆ ಮನೆಗೆ. ಈಗ ಪೂಜೆನ ಆರಂಭ ಮಾಡಿದ್ದೀನಿ. ಮೊದಲನೇ ಪೂಜೆ ಗಣೇಶನಿಗೆ ಆರಂಭ ಮಾಡಿದೆ. ಗಣೇಶನಿಗೆ ಮಂಗಳಾರತಿ ಎಲ್ಲ ಮಾಡಿ ನೈವೇದ್ಯಕ್ಕೆ ಅಂತ ಹೇಳಿ ಖರ್ಜೂರನ ನೈವೇದ್ಯ ಮಾಡಿದ್ದೀನಿ. ಮೊದಲನೇ ಪೂಜೆ ಗಣೇಶನಿಗೆ ಆರಂಭ ಮಾಡಿದ್ದೀನಿ. ಮನಸ್ಸಲ್ಲಿ ಮನೆ ದೇವರನ್ನ, ಕುಲದೇವರನ್ನ ಎಲ್ಲ ಸ್ಮರಿಸ್ಕೊಂಡು ಸಂಕಲ್ಪ ಮಾಡಿಕೊಂಡು ಗಣೇಶನ ಪೂಜೆನ ಆರಂಭ ಮಾಡಿದೆ. ಗಣೇಶನ ಪೂಜೆ ಎಲ್ಲ ತುಂಬ ಚೆನ್ನಾಗಾಯಿತು. ಈಗ ಕೃಷ್ಣನಿಗೆ ಅಭಿಷೇಕಗಳಿಂದ ಪೂಜೆನ ಆರಂಭ ಮಾಡ್ತಾಯಿದ್ದೀನಿ. ಶುದ್ಧವಾಗಿರೋಂಥ ಪನ್ನೀರು, ಪನ್ನೀರ್ ಒಳಗಡೆ ತುಳಸಿನ ಇಟ್ಟರೆ ಸಾಕು, ಸ್ವಾಮಿ ನಮ್ಮ ಪೂಜೆನ ಮೆಚ್ತಾನೆ. ಹಾಗೆಯೇ ರೀಸೆಂಟಾಗಿ ವರಮಹಾಲಕ್ಷ್ಮಿ ವ್ರತದ ವಿಡಿಯೋ ಹಾಕಿದಾಗ ಶುಕ್ರವಾರನೇ ನೀವು ಅಮ್ಮನ್ನ ಇಟ್ಟು ಶುಕ್ರವಾರನೇ ತೆಗೆದಿದ್ದೀರಾ ಅಂತ ಕೇಳಿ ಸುಮಾರು ಜನ ಕೇಳಿದ್ರಿ. ಹೌದು, ಪೌರ್ಣಮಿ ಇತ್ತು ಶುಕ್ರವಾರ ಅನ್ನೋದು ಸುಮಾರು ಜನರದ್ದು ವಾದ. ಆದರೆ ನಾನು ಪರಿಗಣಿಸೋದು ಏನಪ್ಪ ಅಂತ ಹೇಳಿದ್ರೆ, ನಮ್ಮ ಗುರುಗಳು ಹೇಳ್ಕೊಟ್ಟಿರೋ ಹಾಗೆ ಸೂರ್ಯೋದಯ ಯಾವಾಗಾಗುತ್ತೋ ಆಗಲೇ ಪೌರ್ಣಮಿನ ಲೆಕ್ಕಕ್ಕೆ ತಗೋಬೇಕು ಅಂತ ಹೇಳಿರೋದ್ರಿಂದ ನಾನು ಶನಿವಾರನೇ ಪೌರ್ಣಮಿ ಲೆಕ್ಕ ತಗೊಂಡೆ. ಹಾಗಾಗಿ ಶುಕ್ರವಾರ ನಾನು ಅಮ್ಮನ್ನ ಇಟ್ಟು ಪೂಜೆ ಮಾಡಿ ಶುಕ್ರವಾರ ರಾತ್ರಿನೇ ಅಮ್ಮನ್ನ ಕದಲಿಸೋದ್ರಿಂದ ನಾನು ಶನಿವಾರ ಪೌರ್ಣಮಿ ಇದ್ದರೂ ಕೂಡ ತೆಗಿಬೋದು. ಅದು ಕೂಡ ನಾನು ಸಮಯ ಕೇಳಿದ್ದೆ, 12:30ರಿಂದ 1 ಗಂಟೆ ಒಳಗಡೆ ತೆಗಿಬೋದು ಅಂತ ಹೇಳಿ. ಇದರಲ್ಲಿ ನನಗೆ ಯಾವುದೇ ರೀತಿ ಡೌಟ್ಸ್ ಇಲ್ಲ. ಹಾಗೆ ಪ್ರತಿ ವರ್ಷ ಕೂಡ ನಾನು ಒಂದೇ ದಿನವೇ ಅಮ್ಮನ್ನ ಇಟ್ಟಿದ್ದರಿಂದ ಈ ದಿನ ಕೂಡ ನಾನು ಒಂದೇ ದಿನ ಅಮ್ಮನ್ನ ಇಟ್ಟು ಪೂಜೆನ ಮುಗಿಸಿದ್ದೆ. ಅದರಲ್ಲೇನು ತಪ್ಪು ಅಂತ ನನಗೆ ಕಾಣಲಿಲ್ಲ. ಸೊ ಸುಮಾರು ಜನ 8ನೇ ತಾರೀಕು ಮಾಡಬಾರ್ದು, ಇನ್ನೊಂದು ಮತ್ತೊಂದು ತುಂಬಾ ಮೆಸ್ಸಪ್ ಮಾಡಿಟ್ಬಿಟ್ಟಿದ್ರು. ನಾನು ಸುಮಾರು ವರ್ಷಗಳಿಂದ ನಮ್ಮ ಆಂಟಿಯವ್ರು ನಂಗೆ ಹೇಳ್ಕೊಡ್ತಾರೆ, ಏನಾದರೂ ತಪ್ಪಿತ್ತು ಏನಾದರೂ ಮಾಡಬೇಕು ಅಂದರೆ ಅವ್ರನ್ನ ಕೇಳಿಕೊಂಡೆ. ಅವ್ರು ಏನೂ ಇಲ್ಲ ಮಾಡ್ಬೋದು ಮಾಡಮ್ಮ ಅಂದರು. ಸೊ ಹಾಗಾಗಿ ನಾನು ಶುಕ್ರವಾರನೇ ಅಮ್ಮನ್ನ ಇಟ್ಟು ಶುಕ್ರವಾರ ರಾತ್ರಿ 9:30ಗೆ ಅಮ್ಮನ್ನ ಕದಲಿಸಿದೆ. ಸೊ ಪೌರ್ಣಮಿ ಲೆಕ್ಕ ಅವತ್ತಿಗೆ ಬರಲ್ಲ, ನಾನು ತೊಗೊಂಡಿದ್ದು ಶನಿವಾರದ ಲೆಕ್ಕ ಆಗಿದ್ದರಿಂದ ನಿಮ್ಮ ಡೌಟ್ಸ್ ಎಲ್ಲ ಕ್ಲಿಯರ್ ಮಾಡಿದ್ದೀನಿ ಅಂಥೇಳಿ ನಾನು ಭಾವಿಸ್ತೀನಿ. ಈಗ ಕೃಷ್ಣನಿಗೆ ಅಭಿಷೇಕ ಎಲ್ಲ ಆಯಿತು, ಪೂಜೆ ಆಯಿತು. ಈಗ ಕೃಷ್ಣನಿಗೆ ಪ್ರಿಯವಾಗಿರುವಂಥ ಬೆಣ್ಣೆನ ಇಟ್ಟಿದ್ದೀನಿ. ಅದಾದಮೇಲೆ ಹಾಲು, ಮೊಸರು, ತುಪ್ಪನ ಇಟ್ಟಿದ್ದೀನಿ ನೋಡಿ. ಬೆಣ್ಣೆ ನಾನೇ ಮನೇಲಿ ಮಾಡಿದೆ. ಸುಮಾರು ಕ್ಲಿಪ್ಪಿಂಗ್ಸ್ಗಳು ಹಬ್ಬದ ದಿನಗಳಲ್ಲಿ ನಿಜವಾಗ್ಲೂ ವಿಡಿಯೋ ಮಾಡೋಕ್ಕಾಗೋದೇ ಇಲ್ಲ. ಎಷ್ಟು ಸಮಯ ಸಿಗುತ್ತೋ ಅಷ್ಟು ನಾನು ಪ್ರಯತ್ನ ಪಟ್ಟು ವಿಡಿಯೋ ಮಾಡ್ಕೊಂಡು ಬಿಡ್ತೀನಿ. ತುಪ್ಪ ಬೆಣ್ಣೆ ತೆಗ್ದಿದ್ದು ಬಂದು ನಾನು ಸ್ವಲ್ಪ ಶುದ್ಧವಾಗಿರೋಂಥ ಪ್ರತಿದಿನ ಒಂದು 5 ದಿನ ಹಾಲಿನ ಕೆನೆನ ತೆಗೆದಿಟ್ಟು ಅದರಲ್ಲೇ ಬೆಣ್ಣೆನ ಮಾಡಿದೆ. ತುಂಬ ಚೆನ್ನಾಗಿ ಬೆಣ್ಣೆ ಬಂತು ನೋಡಿ. ಬೆಣ್ಣೆ ಮೇಲೆ ಒಂದು ಕಲ್ಸಕ್ಕರೆ ಹಾಗೆ ತುಳಸಿ ಎಲೆನ ಇಟ್ಟಿದ್ದೀನಿ. ಇದನ್ನು ಇಟ್ಟರೆ ಸಾಕು, ಏನೇ ತಪ್ಪಾಗಿದ್ರು ಒಪ್ಪಾಗಿದ್ರೂ ಸ್ವಾಮಿ ನಮ್ಮನ್ನು ಕ್ಷಮಿಸ್ಬಿಡ್ತಾನೆ. ಪೂಜೆ ಮಾಡೋವಾಗ ಒಂದು ಮಂತ್ರ ಉಚ್ಚಾರಣೆನಲ್ಲಿ ಕೂಡ ಅಪ್ಪಿತಪ್ಪಿ ಮಾತಾಡೋವಾಗಲೇ ಮಾತು ಸ್ವಲ್ಪ ಹಿಂದೆ ಮುಂದೆ ಆಗೋಗ್ಬಿಡುತ್ತೆ, ಆಗ ಉಚ್ಚಾರಣೆ ತಪ್ಪಾಗುತ್ತೆ. ಇನ್ನು ಪೂಜೆನಲ್ಲಿ ನಾವು ಎಷ್ಟೇ ಶುದ್ಧವಾಗಿ ಮಾಡಿದ್ರು ಎಲ್ಲೋ ಒಂದು ಮಂತ್ರ, ಶ್ಲೋಕ ಅಷ್ಟೋತ್ತರಗಳು ತಪ್ಪಾಗುವಂಥ ಚಾನ್ಸಸ್ ಇರುತ್ತೆ. ಸ್ವಾಮಿಗೆ ನಾವು ಒಂದು ತುಳಸಿನಿಟ್ಟು ನಾವು ಮಾಡಿರೋ ಪೂಜೆಯಲ್ಲಿ ಏನಾದರೂ ತಪ್ಪಾಗಿದ್ದರೆ ಕ್ಷಮಿಸಪ್ಪ ಅಂದರೆ ಸಾಕು, ಸ್ವಾಮಿ ಖಂಡಿತ ನಮ್ಮನ್ನು ಕ್ಷಮಿಸ್ಬಿಡ್ತಾನೆ. ಪೂಜೆ ಎಲ್ಲ ಆಯಿತು. ಈಗ ಮಹಾ ನೈವೇದ್ಯ ಏನೇನು ಮಾಡಿದ್ದೀನಿ ಅದೆಲ್ಲ ಇಟ್ಟಿದ್ದೀನಿ. ಎರಡು ಥರ ಕರ್ಜಿಕಾಯಿ, ಹಾಗೆ ರವೆ ಉಂಡೆ, ಉದ್ದಿನವಡೆ, ಶಂಕರ್ಪೋಳಿ ಇಟ್ಟಿದ್ದೀನಿ, ಪಾಯಸ, ಚಕ್ಲಿ, ಕಡಲೆಪುರಿ ಉಂಡೆ, ಹಾಗೆ ಅವಲಕ್ಕಿನ ಇಟ್ಟಿದ್ದೀನಿ. ಇಷ್ಟು ನೈವೇದ್ಯಗಳು ಇವತ್ತು ನಾನು ಮನೆಯಲ್ಲಿ ಮಾಡಿರೋವಂಥ ನೈವೇದ್ಯ. ಅದಾದಮೇಲೆ ನಾನಿಲ್ಲೊಂದು 3 ಥರ ಹಣ್ಣುಗಳನ್ನ ಇಟ್ಟಿದ್ದೀನಿ. ಚೇಪೆಕಾಯಿ, ಹಾಗೆ ಬಾಳೆಹಣ್ಣು, ಆಪಲ್ ಇಟ್ಟಿದ್ದೀನಿ ತಾಂಬೂಲ ಸಮೇತ. ಈಗ ಮಹಾಮಂಗಳಾರತಿನ ಮಾಡ್ತಾಯಿದ್ದೀನಿ ಸ್ವಾಮಿಗೆ. ಪೂಜೆ ಅಂತೂ ತುಂಬ ಚೆನ್ನಾಗಾಯಿತು. ಕೃಷ್ಣಾಷ್ಟಕಂ ಪಠನೆ ಮಾಡಿದೆ, ಕೃಷ್ಣ ಅಷ್ಟೋತ್ತರ ಪಠನೆ ಮಾಡಿದೆ, ಕೃಷ್ಣ ಸ್ತೋತ್ರನ ಪಠನೆ ಮಾಡಿದೆ. ಇವತ್ತು ಪೂರ್ತಿ ದಿನ ನಾನು ಹಾಗೆ ಚಿನ್ನಿ ಇಬ್ಬರೂ ಕೂಡ ನಿರಾಹಾರ ನಿರ್ಜಲ ಉಪವಾಸ ಮಾಡಿದ್ವಿ. ನಿಜವಾಗ್ಲೂ ನಮ್ಮ ಉಪವಾಸ ತುಂಬ ಚೆನ್ನಾಗಾಯಿತು. ಒಂದು ಹನಿ ನೀರನ್ನು ಕೂಡ ನಾವು ಸೇವಿಸಲಿಲ್ಲ. ಸ್ವಲ್ಪ ನನಗೆ ತಲೆನೋವು ಬರ್ತಾಯಿತ್ತು, ಅವಳಿಗೂ ಕೂಡ ಸ್ವಲ್ಪ ರಾತ್ರಿ ಆದಮೇಲೆ ತಲೆನೋವು ಬಂತು ಅಷ್ಟೇ ಬಿಟ್ಟರೆ. ಬಟ್ ಪೂಜೆ ಮುಗಿಸಿದ ತಕ್ಷಣ ನಾವು ಮಲಗಿದ್ವಿ. ಪೂಜೆ ಮುಗಿಸಿ ಮಲಗೋದ್ರೊಳಗಡೆ 12:30 1 ಗಂಟೆ ಆಯಿತು. ತುಂಬಾ ಚೆನ್ನಾಗಿ ಉಪವಾಸ ಆಯಿತು. ಸ್ವಾಮಿ ಇವತ್ತು ಶಕ್ತಿ ಕೊಟ್ಟು ಈ ಉಪವಾಸ ವ್ರತನ ಅವನೇ ನೆರವೇರಿಸ್ತಾ ಅಂತಲೇ ನಾನು ಭಾವಿಸ್ತೀನಿ. ಇತ್ತೀಚೆಗೆ ನನಗೆ ಏಕಾದಶಿಗಳಲ್ಲಿ ಉಪವಾಸ ಮಾಡುವಾಗ ತುಂಬ ಸುಸ್ತಾಗ್ತಾ ಇತ್ತು, ಆಗ್ತಾ ಇರಲಿಲ್ಲ. ಹಾಗಾಗಿ ಹಾಲು ಹಣ್ಣನ್ನು ತಗೊಂಡ್ಬಿಡ್ತಾ ಇದ್ದೆ. ಆದರೆ ಇವತ್ತು ನಾನು ಮನಸ್ಸಿನಲ್ಲಿ ದೃಢ ನಿರ್ಧಾರ ಮಾಡಿದ್ದೆ, ಇವತ್ತು ನಿರ್ಜಲ ಉಪವಾಸನ ಮಾಡಲೇಬೇಕು ಸ್ವಾಮಿ, ನೀನೇ ನನ್ನ ಜೊತೆ ನಿಂತು ಮಾಡಿಸ್ತೀಯ ಅಂತೇಳಿ. ಹಾಗಾಗಿ ಸ್ವಾಮಿ ನಿಜವಾಗ್ಲೂ ಇಷ್ಟೆಲ್ಲ ನೈವೇದ್ಯನೂ ಮಾಡಿಸಿ ಹೊರಗಡೆ ದೇವಸ್ಥಾನಕ್ಕೂ ಹೋಗಿ ಬಂದು ಎಲ್ಲ ಮಾಡಿಸ್ತಾ, ಎಲ್ಲೋ ಒಂದು ಕಡೆ ಸರಿ ಬಿಡೋಣವಾ ಅನ್ನೋ ಮನಸ್ಸು ಇನ್ನೇನು ಬರಬೇಕು ಅಷ್ಟರಲ್ಲಿ ಅದನ್ನು ಬರೋದಕ್ಕೆ ಬಿಟ್ಟಿಲ್ಲ ಸ್ವಾಮಿ. ಇಲ್ಲ ಇಲ್ಲ, ನನ್ನ ಕೈಲಿ ಆಗುತ್ತೆ, ನಾನು ಮಾಡ್ತೀನಿ ಅಂಥೇಳಿ ನಾನು ಚಿನ್ನಿ ಇಬ್ಬರೂ ಕೂಡ ನಮ್ಮ ಉಪವಾಸ ವ್ರತನ ನಿರ್ವಿಘ್ನವಾಗಿ ನೆರವೇರಿಸ್ತಾ ಸ್ವಾಮಿ. ಸ್ವಾಮಿ ಕೃಪೆ ನಮ್ಮ ಮೇಲಿತ್ತು. ಒಂಥರ ಉಪವಾಸ ಮಾಡಿಬಿಟ್ರೆ ಸಾಧನೆ ಮಾಡಿದ್ದೀವಿ ಅನ್ನೋ ಥರ ಆಗತ್ತೆ. ಅದಾದಮೇಲೆ ನಾವು ನೆಕ್ಸ್ಟ್ ಡೇ ಸಂಡೇ ಬೆಳಿಗ್ಗೆ ಎದ್ದು ದೇವ್ರಿಗೆ ಮತ್ತೆ ಸ್ನಾನ ಎಲ್ಲ ಮುಗಿಸ್ಕೊಂಡು ಪೂಜೆ ಮುಗಿಸಿ ಊಟ ಮಾಡಿದ್ವಿ. ಇದಾಗಿತ್ತು ಕೃಷ್ಣ ಜನ್ಮಾಷ್ಟಮಿ ವ್ಲಾಗು. ವಿಡಿಯೋ ನಿಮ್ಮೆಲ್ರಿಗೂ ಇಷ್ಟ ಆಗಿದೆ ಅಂತೇಳಿ ಭಾವಿಸ್ತಾ ಇದ್ದೀನಿ. ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡೋದನ್ನು ಮರಿಬೇಡಿ. ನಿಮ್ಮ ಸಪೋರ್ಟ್ ತುಂಬಾ ಮುಖ್ಯ. Thank you so much for watching.